ಸಿಕ್ಸ್ ಓ ಕ್ಲಾಕಿಗೆ ಎಲ್ಲರಿಗೂ ಇಲ್ಲಿ ರಿಹರ್ಸಲ್ ಇರೋದ್ರಿಂದ ಆರು ಗಂಟೆಗೆ ಎಲ್ಲರೂ ಇಲ್ಲಿ ಬಂದು ಸೇರಬೇಕು ಅನ್ನೋದಿತ್ತು. ಸೊ ಯೋಗ ಸಂಸ್ಥೆಗಳ ಅಧ್ಯಕ್ಷತೆಯಿಂದ ಇಲ್ಲಿ ಸರ್ ಎಲ್ಲರೂ ತಗೊಂಡು ನಮ್ಮ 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 ನಾವು ಎಮ್ ವಿ ಯೋಗ ಇಂದ ಬಂದಿದ್ದೀವಿ. ಮೈಸೂರಲ್ಲೇ ಇರೋದು, ವಿಜಯನಗರ್ ಸೆಕೆಂಡ್ ಸ್ಟೇಜಲ್ಲಿ ಇದೆ. ಎಮ್ ವಿ ಯೋಗಾಸಿಂದ ನಾವೆಲ್ಲ ನಮ್ಮ ಒಂದು ತಂಡ ಬಂದಿದೆ. ರಿಹರ್ಸಲ್ ಬಂದು ಅಂತಾರಾಷ್ಟ್ರೀಯ ಯೋಗ ಇಪ್ಪತ್ತೊಂದನೇ ತಾರೀಕು ಶನಿವಾರ ಇರೋದ್ರಿಂದ ಅದಕ್ಕೆ ಒಂದು ಹೇಗೆ ಅಂದರೆ, ಈಗ ಕೆಲವರು ಮಾಡದೇ ಇರೋರು ಬಂದು ಜಾಯ್ನ್ ಆಗಿದ್ದಾರೆ, ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡೋರು ಜಾಯ್ನ್ ಆಗಿದ್ದಾರೆ. ಸೊ ಎಲ್ಲರಿಗೂ ಒಂದು ಪ್ರೋಟೋಕಾಲ್ ಅಂತ ಕೊಟ್ಟಿದ್ದಾರೆ, ಅವತ್ತಿನ ದಿನಕ್ಕೆ ಏನು ಮಾಡಬೇಕು ಅಂತ, ಅದನ್ನು ಈ ಥರನೇ ಮಾಡಬೇಕು ಅಂತ ಒಂದು ರಿಹರ್ಸಲ್ ಅಂದರೆ ಇವತ್ತು ಎಲ್ಲರಿಗೂ ಹೇಳಿ ಅಭ್ಯಾಸ ಮಾಡಿಸಿದ್ದಾರೆ. ಅದನ್ನು ಇನ್ನೂ ಒಂದು ವಾರ ಎಲ್ಲರೂ ನೋಡಿಕೊಂಡು ಮತ್ತು ಅಕ್ಕಪಕ್ಕ ಯಾರಿಗೆಲ್ಲ ತಲುಪ್ಸೋಕ್ಕೆ ಸಾಧ್ಯನೋ ಎಲ್ಲರಿಗೂ ತಲುಪಿಸಿ ಅವತ್ತಿನ ದಿನಕ್ಕೆ ಜಾಸ್ತಿ ಜನನ ಸೇರಿಸೋವಂಥ ಒಂದು ಯೋಜನೆ ಇದೆ. ಮಾಡಿ ಮಾಡ್ತಿರೋರು ಮಸ್ಟ್ ಆ್ಯಂಡ್ should join ಆಗ್ತಾರೆ, ಮಾಡಿಲ್ಲದೆ ಇರೋರ್ಗೂ ಕೂಡ ಒಂದು ಇನ್ಸ್ಪಿರೇಷನ್. ಇಪ್ಪತ್ತೊಂದನೇ ತಾರೀಕು ಯೋಗ ದಿನಾಚರಣೆ ಇದೆ, ಇಂಟರ್ನ್ಯಾಷನಲ್ ಯೋಗ ದಿನಾಚರಣೆ, ಇಲ್ಲಿ ಈಗ ಆಲ್ರೆಡಿ ಅಭ್ಯಾಸ ಆಗ್ತಿದೆ ಅಂತ ಅವರು ಕೂಡ ಮನವರಿಕೆ ಮಾಡ್ಕೊಂಡು ಬರ್ ಬರ್ತಾರೆ ಅನ್ನೋದಕ್ಕೆ ಒಂದು ಇದೊಂದು ಇದು. ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಇವತ್ತು ಏನೆಲ್ಲ ಬರ್ಬೇಕು ಅಂದ್ಕೊಂಡ್ವಿ ಎಲ್ಲರೂ ಬಂದು ಜಾಯ್ನ್ ಆಗಿದ್ದಾರೆ. ಚೆನ್ನಾಗಿ ನಡೀತಿದೆ, ಇವತ್ತು ನಡೆದಿದೆ.
ಮೇಡಮ್, ಈಗ ರಿಹರ್ಸಲ್ಗೆ ಎಲ್ಲರಿಂದ ಸಹಕಾರ ಹೇಗೆ ಸಿಕ್ಕಿದೆ ಅಂತ?
ಚೆನ್ನಾಗಿತ್ತು ಸರ್. ಚಿಕ್ಕ ಮಕ್ಕಳಿಂದ ಹಿಡಿದು ನೀವು ನೋಡ್ಬೋದು, ಇಲ್ಲಿ ತುಂಬ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರು ಕೂಡ ಬಂದಿದ್ದಾರೆ. ಇವತ್ತು ಆರು ಗಂಟೆ ಅಂದರೆ ಐದು ಮುಕ್ಕಾಲಿಂದನೇ ಬಂದು ಹಸಿನರಾಗಿ ಇಲ್ಲಿ ಅಭ್ಯಾಸನ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕ ಮಕ್ಕಳು ಕೂಡ ಮಾಡಿದ್ದಾರೆ ಅಂದರೆ ವಯಸ್ಸಾಗಿರೋರು ಕೂಡ ಏನು ಹೇಳ್ಕೊಟ್ರು ಅದನ್ನು ನೀಟಾಗಿ ಮಾಡಿದ್ದಾರೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಚಾಂದಿನಿ. Thank you.
ನಮಸ್ತೆ, ನಾನು ಶಿಲ್ಪಾ ಎಮ್ ಎಸ್ ಅಂತ. ನಾನು ಜೆಸಿಸ್ ಪಬ್ಲಿಕಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ನಂದು ಹದಿನೈದು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇದೆ. ಹಲವಾರು ರೀತಿಯ ಸಂಸ್ಥೆಯಲ್ಲಿ ವರ್ಕ್ ಮಾಡಿದ್ದೀನಿ. ಹಾಗೆ ಇದು ಹನ್ನೊಂದನೇ ವರ್ಷದ್ದು ಇಂಟರ್ನ್ಯಾಷನಲ್ ಯೋಗ ಡೇ. ಇಲ್ಲಿ ನಾವು ಹನ್ನೊಂದನೇ ವರ್ಷದನ್ನು ಸೆಲೆಬ್ರೇಷನ್ಸು ರಿಹಾರ್ಸಲ್ಲು ಮಾಡೋದಕ್ಕೆ ಬಂದಿರೋದು. ಇವತ್ತು ನಾವು ಆಸನಗಳು ಅಥವಾ ಪ್ರಾಣಾಯಾಮ ಆಗ್ಬೋದು, ಸಿಟ್ಟಿಂಗ್ ಪೊಸಿಷನ್ ಆಗ್ಬೋದು, ಸ್ಟ್ಯಾಂಡಿಂಗ್ ಪೊಸಿಷನ್ಸ್ ಆಗ್ಬೋದು, ಸವಾಸನ ಆಗ್ಬೋದು, ಪ್ರೇಯರ್ಸ್ ಆಗ್ಬೋದು, ಅದ್ರ ಬಗ್ಗೆ ಅವೇರ್ನೆಸ್ ರಿಹಾರ್ಸಲನ್ನು ಮಾಡೋಕ್ಕೆ ಬಂದಿದ್ದೀವಿ. ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ ನಾವು ವೃಕ್ಷಾಸನವನ್ನು ಮಾಡಿದ್ವು. ವೃಕ್ಷಾಸನದಿಂದ ಏನು ಸಿಗಬಹುದು ನಮಗೆ? ಲೆಗ್ ಸ್ಟ್ರೆಂಥನಿಂಗ್ ಆಗ್ಬೋದು, ನಮ್ಮ ಕಾನ್ಸಂಟ್ರೇಷನ್ ಬಿಲ್ಡ್ ಬಿಲ್ಡ್ ಆಗ್ಬೋದು, ಸಿಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ತಾಡಾಸನ, ತಾಡಾಸನ ಮಾಡೋದ್ರಿಂದ ಏನಾಗಬಹುದು? ತಾಡಾಸನ ನಮ್ಮ ಬೆಳವಣಿಗೆಯನ್ನು ಉತ್ತಮಗೊಳಿಸೋದಕ್ಕೆ ತುಂಬ ಉಪಯುಕ್ತವಾಗಿರುತ್ತೆ. ಹಾಗೆ ಕೂತ್ಕೊಂಡು ಮಾಡುವಂಥ ಆಸನ ಯಾವುದು? ಉಷ್ಟ್ರಾಸನ. ಏನು ಹೆಲ್ಪ್ಫುಲ್ ಮಾಡ್ಬೋದು ಲೇಡೀಸ್ಗೆ ಅಥವಾ ಗರ್ಲ್ಸ್ಗೆ? ಜಸ್ಟ್ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ಸಾಲ್ವ್ ಮಾಡೋದಕ್ಕಾಗಲಿ ಅಥವಾ ಬ್ಯಾಕ್ ಪೇಯ್ನ್ ಕಮ್ಮಿ ಮಾಡೋದಕ್ಕಾಗಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ವೀರಭದ್ರಾಸನ ಪಿ ಸಿ ಒ ಡಿ ಅಥವಾ ಪಿ ಸಿ ಒ ಸಿ ಪ್ರಾಬ್ಲಮ್ಗೆ ತುಂಬಾ ಉಪಯುಕ್ತ, ಸಾಲ್ವ್ ಮಾಡೋದಕ್ಕೆ ಇದನ್ನು ಉಪಯುಕ್ತವಾಗಿ ಯೂಸ್ ಮಾಡ್ತೀವಿ. ಹಾಗೆ ಮಲಗಿ ಮಾಡುವಂಥ ಆಸನ ಶಲಭಾಸನ, ಹೊಟ್ಟೆಯ ಭಾಗ ಅಥವಾ ಕೊಬ್ಬನ್ನು ಕರಗಿಸೋದಕ್ಕೆ ತುಂಬ ಹೆಲ್ಪ್ಫುಲ್ ಮಾಡುತ್ತೆ. ಪ್ರಾಣಾಯಾಮ, ಪ್ರಾಣಾಯಾಮ ಅಂದ್ರೇನು? ಪ್ರಾಣ ಅಂದರೆ ಬ್ರೀತಿಂಗು, ಯಾಮ ಶಿಸ್ತು. ಅದರಿಂದ ನಮಗೆ ಪ್ರಾಣಾಯಾಮದಿಂದ ನಮ್ಮ ಲಂಗ್ ಸಿಸ್ಟಮ್ನ ಸ್ಟ್ರೆಂಥನಿಂಗ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ರೆಸ್ಪಿರೇಟರಿ ಸಿಸ್ಟಮ್ನ ಈಗ ಕಾಮನ್ ಆಗಿ ಹೃದಯಾಘಾತ ಅವೆಲ್ಲ ಆಗೋದ್ರಿಂದ ಕಮ್ಮಿ ಮಾಡೋದಕ್ಕೆ ನಮಗೆ ಪ್ರಾಣಾಯಾಮದಿಂದ ತುಂಬ ಉಪಯುಕ್ತ. ಹಾಗೆ ಈಗ ಕಾಮನ್ ಥಿಂಗ್ ಥಿಂಗ್ ಆಗಿ ಸ್ಟ್ರೆಸ್ಸು, ಈಗಿನ ಕಾಲದಲ್ಲಿ ತುಂಬಾ ಟೆನ್ಷನ್ಸು, ಇವೆಲ್ಲವನ್ನು ಕಮ್ ಕೂಲ್ ಮಾಡೋದಕ್ಕೆ ನಮ್ಮ ಪ್ರಾಣಾಯಾಮ ಫುಲ್ಲು ಹೆಲ್ಪ್ ಮಾಡುತ್ತೆ. ಸವಾಸನ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್. ಸವಾಸನದಲ್ಲಿ ನಾವು ತುಂಬಾ ಮನಸ್ಸನ್ನಾಗ್ಬೋದು, ಬಾಡಿನಾಗ್ಬೋದು ಕಂಟ್ರೋಲ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಮಾಡುತ್ತೆ. Thank you.
ಎಲ್ಲರಿಗೂ ನಮಸ್ಕಾರ.
ದೀರ್ಘವಾಗಿ ಉಸಿರು ತಗೊಳ್ಳಿ.
ನಾವು ಇವತ್ತು ಒಂದು ಮೇನ್ ಇವೆಂಟ್ ಇಪ್ಪತ್ತೊಂದನೇ ತಾರೀಕು ಜೂನ್ ಶನಿವಾರ ಇಂಟರ್ನ್ಯಾಷನಲ್ ಯೋಗ ಡೇ, ಹನ್ನೊಂದನೇ ಇಂಟರ್ನ್ಯಾಷನಲ್ ಯೋಗ ಡೇ ಆಚರಿಸ್ತಿದ್ದೀವಿ. ಅದರ ಪೂರ್ವಭಾವಿಯಾಗಿ ಸಿದ್ಧತೆಯಾಗಿ ಇವತ್ತು ರಿಹರ್ಸಲ್ ಮಾಡ್ತಾ ಇದ್ದೀವಿ ಅರಮನೆ ಆವರಣದಲ್ಲಿ.
ಅಥವಾ
ಇಲ್ಲಿ ಸುಮಾರು ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನ ಸೇರಿದ್ದಾರೆ.
ಸಹಜವಾದ ಉಸಿರಾಟ.
ಈ ಒಂದು ರಿಹರ್ಸಲ್ಗೆ ನಮ್ಮ ಆಯುಷ್ ಇಲಾಖೆ ವತಿಯಿಂದ ಮತ್ತು ಜಿಲ್ಲಾಡಳಿತ ವತಿಯಿಂದ ಮತ್ತು ಜಿಲ್ಲಾ ಶಿಕ್ಷಣ ಸಂಸ್ಥೆಗಳಿಂದ ಮತ್ತು ನಮ್ಮ ಮೈಸೂರಿನ ಎಲ್ಲ ಯೋಗ ಬಂಧುಗಳು, ಯೋಗ ಸಂಸ್ಥೆಗಳ ಮುಖ್ಯಸ್ಥರುಗಳು ನಮ್ಮ ಈ ಒಂದು ಎಫರ್ಟ್ಗೆ ಕಾರಣ ಆಗಿದ್ದಾರೆ.
ದೇಹದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನ ಗಮನಿಸ್ತಾ ಇರಿ. ತಕ್ಷಣಕ್ಕೆ ನಮಗೆ ಉಸಿರಾಟದ ಅವಶ್ಯಕತೆ ಕಂಡು ಬರೋದಿಲ್ಲ. ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಆಮ್ಲಜನಕ ಸರಬರಾಜಾಗಿರುತ್ತೆ. ಆ ಸ್ಥಿತಿಯನ್ನು ಗಮನಿಸಿ.
ಇವರೆಲ್ಲರೂ ಕೂಡ ಈ ಒಂದು ದಿನದ ಒಂದು ಪೂರ್ವಭಾವಿಯಾಗಿ ಒಂದು ರಿಹರ್ಸಲ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ.
ಈ ಕ್ರಿಯೆಯಿಂದ ತಲೆಬುರುಡೆ, ಮೂಗಿನ ದ್ವಾರಗಳು, ಉಸಿರಾಟದ ನಾಳಗಳು ಶುದ್ಧಿಯಾಗುತ್ತವೆ.
ಈ ದಿನ ನಾವು ಅವತ್ತಿನ ಇಂಟರ್ನ್ಯಾಷನಲ್ ಯೋಗ ದಿನದಿಂದ ಪ್ರಾಕ್ಟೀಸ್ ಮಾಡುವಂಥದ್ದು ಕಾಮನ್ ಯೋಗ ಪ್ರೋಟೋಕಾಲ್ನ ನಾವು ಅಭ್ಯಾಸ ಮಾಡಿಸ್ತಾ ಇದ್ದೇವೆ.
ಶ್ವಾಸಕೋಶದ ಕಫವನ್ನು ಹೊರಹಾಕಿ ಅಸ್ತಮಾ ಕಾಯಿಲೆಯನ್ನು ಶಮನಗೊಳಿಸಲು ಇದು ತುಂಬಾ ಉಪಯುಕ್ತವಾದ ಪ್ರಾಣಾಯಾಮ.
ಈ ಒಂದು ಮೈಸೂರು ಯೋಗ ನಗರಿ ಆಗಿರೋದ್ರಿಂದ ಈ ಒಂದು ಪ್ರಖ್ಯಾತಿ ಈಗಾಗಲೇ ನಮ್ಮ ಗಿನ್ನಿಸ್ ರೆಕಾರ್ಡ್ ಕೂಡ ಆಗಿದೆ.
ಮುಂದಿನ ಪ್ರಾಣಾಯಾಮ ನಾಡಿ ಶೋಧನ. ನಾಡಿ ಶೋಧನ ಕ್ರಿಯೆಯು ಬಹುತೇಕ ಅನುಲೋಮ ವಿಲೋಮದ ಮುಂದುವರೆದ ಭಾಗವಾಗಿದೆ.
ಈ ಒಂದು ಯೋಗ ಅಭ್ಯಾಸದಿಂದ ಆರೋಗ್ಯವನ್ನು ಕಾಪಾಡ್ಕೊಂಡು ಬರಲು ಕಾರಣವಾಗಿದೆ. ಈ ಒಂದು ಮಾತು ಹೇಳಿ ಮುಗಿಸ್ತಾ ಇದ್ದೇನೆ.
ಎಡಹಸ್ತವನ್ನ ಚಿನ್ಮುದ್ರೆ ಎಡಮಂಡಿಯ ಮೇಲೆ, ಬಲಹಸ್ತವನ್ನ ನಾಸಿಕಾಗ್ರ ಮುದ್ರೆ.
ಮತ್ತು ಇಪ್ಪತ್ತೊಂದನೇ ತಾರೀಕು ಏನು ಬರೋ ಶನಿವಾರ ಇದೆ, ಅಂತಾರಾಷ್ಟ್ರೀಯ ಹನ್ನೊಂದನೇ ಯೋಗ ದಿನಾಚರಣೆಗೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕು ಅಂತ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ತೋರ್ಬೆರಳು ಹಾಗೂ ಮಧ್ಯದ ಬೆರಳಿಂದ ಮಡಚಿ ಉಳಿದ ಬೆರಳುಗಳೆಲ್ಲ ಹೊರಚಾಚಿ, ಹೆಬ್ಬೆರಳಿನಿಂದ ಬಲಮಂಡಿಯನ್ನು ಮುಚ್ಚಿ.
ಮೈಸೂರು ನಾಗರಿಕರಿಗೆ ಸುಮಾರು ಒಂದು ಹದಿನೈದು ಸಾವಿರ ಪ್ಲಸ್ ಜನ ಸೇರ್ ಸೇರುತ್ತಾರೆ ಅನ್ನೋ ಒಂದು ಭರವಸೆ ಆಗಿದೆ.
ಅವರಿಗೆಲ್ಲರಿಗೂ ಅಭಿನಂದನೆಗಳನ್ನ, ವಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದೆ.
My name is Prithviraj. I am from Tilak Nagar School.
ಹಾಗೆ ಮುಂದಿನ ವಾರ ಶನಿವಾರ ತಮ್ಮ ತಂಡದೊಂದಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಕೋರ್ತಾ ಇದ್ದೆ.
I am actually blind because uh, uh, from uh, f- when I went to L K G, from then also I am blind.
ಎಲ್ಲರಿಗೆ ಮತ್ತೊಮ್ಮೆ ಅಭಿನಂದನೆಗಳು.
Uh, here I came to do yoga. Uh, it was very nice. Uh, the this yoga is for Yoga Day, uh, International Yoga Day on twenty-one June. Uh, I I felt very happy and uh, thank you. My name is Prithviraj.